ಕಾಡಬೇಡ ಹುಡುಗಿ ನೀ ನನ್ನ ಬೆಡಗಿ, ಯಾಕಿಂಗ ಮಾಡ್ತೀಯೇ? ಓ ಹೆಣ್ಣೆ ಓ ಹೆಣ್ಣೆ ಹೆಣ್ಣೆ ಓ ಹೆಣ್ಣೆ, ಕಾಡಬೇಡ ಹುಡುಗಿ, ಕಾಡಬೇಡ ಹುಡುಗಿ ನೀ ನನ್ನ ಬೆಡಗಿ, ಯಾಕಿಂಗ ಮಾಡ್ತೀಯೇ? ಕಾಡಬೇಡ ಹುಡುಗಿ ನಿನ್ನ ಬೆಡಗಿ, ಯಾಕಿಂಗ ಮಾಡ್ತೀಯೇ? ಎಣ್ಣೆ ಎಣ್ಣೆ ಓ ಎಣ್ಣೆ ಓ ಎಣ್ಣೆ. ಅಲ್ರಿ, ಮದುವೆ ಮಾಡ್ಕೊಳ್ಳೋಕ್ಕಿಂತ ಏನ್ ಚಂದ ಹುರುಪಿತ್ರಿ ನಮಗ. ಮದುವೆ ಆದ ಕೂಡ್ಲೆ ಶುರು ಆತ್ ನೋಡ್ರಿ ನಮಗೊಂದು 7.5 ಅಲ್ರಿ. ಮನ್ಯಾಗ ಅದು ಇಲ್ಲ ಇದು ಇಲ್ಲ, ಚೇ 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 ಕೇಳಬಾರ್ದ್ರಿ. ಒಟ್ಟಿ ಚೆನ್ನಿ ಕೈಯ ಸಿಕ್ ನುಗ್ಗೆದ್ದು ಹೋಗೇತ್ರಿ ನಮ್ ಜನ್ಮ. ಮಾವ ಹಿಂಗಾದ್ರ ನಿನ್ನ ಮಗಳು ಕೊಟ್ಟಾಗ ಭಾಳ ದಿವ್ಸ ನಾವು ತಾಳ್ಕಿ ಬರೋದಿಲ್ರಿ, ತಾಳ್ಕಿ ಬರೋದಿಲ್ಲ.
ಏ ಮಾರಯ್ಯ, ಯಾಕಷ್ಟು ಅವಸರ ಮಾಡಿ ಬರ್ತೀಯ ನೀನು? ನಿನ್ನ ಮಗಳದಾಗ ನಾನು ಅದಿ, ನಿನಗೆ ನಾನು ಸ್ವಲ್ಪ ನೆನಪೈತಿಲ್ ನಿನಗ?
ಲೇ ಲೇ, ನಿನಗ ನಡೆಯೋದು ಅಂದ್ರ ಬಾ ಇಲ್ಲಿ ತಗ, ನಡೆಯೋದು ಅಂದ್ರ ಕಾಲು ನೋವು ಬರ್ತಾವ. ನಾ ಒಂದ್ ಕೆಲ್ಸ ಮಾಡ್ಲಿ ಹೇಳ್ತಾನಿ.
ಏನ್ ಮಾಡ್ಬೇಕ?
ನಾನು ಮನಿ ಬಿಡೋ ಮುಂದ ಜಿಗುದ ನಾನು ದುಬ್ಬದ ಮ್ಯಾಲ ಕುತ್ಕೊಂಡ್ಬಿಡ. ಈ ಮುಳುಗುಂದ್ ಜಾತ್ರೆನ ಬೆಸ್ಯಾಗ ಮಾಡ್ಸ್ಕೊಂಡ್ ಬರ್ತಾನೆ ಕೇಳ್ತಾ.
ಏ ಏನ್ ಮಾತಾಡ್ತೀನಿ ಮಾತಾಡ್ತೀನಿ ಅಂತ ಮಾತಾಡ್ತೀಯ ಮಾರಯ್ಯ? ನಾನು ನಿನ್ ಹೆಗಲ ಮೇಲೆ ಕುತ್ಕೊಂಡು ಬರ್ತೀನಿ ಅಂತ ನಾನ್ ನಿನಗೆ ಹೇಳಿಲ್ಲ. ಏನೋ ಸ್ವಲ್ಪ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಪ್ಪ ಅಂತ ಹೇಳಿನಿ.
ಲೇಚನಿ, ಒಟ್ಟು ನಿನ್ನ ಕೈಯ ಸಿಕ್ ಸಾಕಿದ ಮಂಗ್ಯ ಆದಂಗಾಗಿ ನೋಡಿ. ಅಲ್ಲಲೇ ಮದುವೆ ಆಗೋದ್ಕಿಂತ ಮೊದಲ ಏನ್ ಚಂದ ಮಾತಾಡ್ತಿದ್ದಲೆ ಅಲ್ರಿ. ದುರ್ಗಕ್ ಬಂದ್ರ ಹೋಟ್ಲಾ ತಿನ್ಸೋದೇನು, ಪಿಕ್ಚರ್ನ ಟಾಕೀಸ್ನ್ಯಾಗ ಪಿಕ್ಚರ್ ನೋಡೋದೇನು, ಎಲ್ಲ ಮಾಡಿಸಿ ಬರ್ತದ್ದು. ಈಗ ಒಂದು ತಗೊಂಡ್ ನಿಂತು ನೋಡ್ರಿ, ನನಗೊಂದು ಬರ್ಲ ಬಕಾಡ್ ಕಡ್ಲಿ ಬರ್ಲ. ಒಟ್ಟ ಏನು ಹೇಳ್ರಿ, ಈ ಹೆಂಗಸ್ರ ಬುದ್ಧಿ ಭಾರಿ ಬೆರ್ಕಿ ನೋಡ್ರಿ, ಹೆಂಗಸ್ರ ಬೆರ್ಕಿ.
ಸುಳ್ಳ ಸುಳ್ಳ ಸುಳ್ಳ, ಸುಮ್ನೆ ಯಾಕೆ ನಮ್ಮ ಹೆಸ್ರದಾಗ ಒಯ್ಕಂತೀರ ನೀವು? ಒಯ್ಕಣಕ್ ಹೋಗ್ಬೇಡ್ರಿ.
ಲೇ
ನಾನ್ ನಿನಗೆ ಏನು ತ್ರಾಸ್ ಕೊಟ್ಟಿನೋ ಕೊಡಬಾರ್ದಾದ್ರ.
ಲೇ, ಏನ್ ತ್ರಾಸ್ ಕೊಟ್ಟೇನಿ ಅಂತೀಲಿ ಯಪ್ಪ, ಏನ್ ತ್ರಾಸ್ ಕೊಟ್ಟೇನಿ ಅಂತೀರಿ ಅಲ್ರಿ. ಬೆಳ ಬೆಳ ತನಕ ನಿದ್ದೆ ಸಹಿತ ಬರೋದ್ ನೋಡ್ರಿ ನಮಗ, ಹಂಗ ಮಾಡ್ತಾಳಿಕಿ ಅಲ್ರಿ. ಒಂದ್ ವಾರ ಸಾಗರ ಸಂತಿಗೆ ಹೋದ್ರ ಒಂದ್ ಚಲೋನ್ ಸೀರಿ ತಂಬ ಅಂತ, ಇತ್ಲಾಗ ಉಡುಪಿ ಸಂತಿಗೆ ಹೋದ್ರ ಒಂದ್ ಜೊತಿ ಚಂದನು ಪತ್ಲಾ ತಂಬ ಅಂತಾಳ ಅಲ್ರಿ. ಹಿಂಗ ಒಂದ್ ದಿವ್ಸ ಒಂದೊಂದ್ ವಾರ ಚೈನಾ ತಂಬ ಅದನ್ ತಂಬ ಅಂದ್ರ ನಿದ್ದಿ ಎತ್ಲಾಗಿಂದ ಹತ್ಬೇಕ್ರಿ ನಮಗ.
ಹೋಗ್ಲಿ ಬಿಡು ಮಾವ, ಏನೋ ನನ್ನ ಗಂಡ ನಮ್ಮ ಮಾವ ಅಂತ ಅಂದು ಅದನ್ ತಗೊಂಬ ಇದನ್ ತಗೊಂಬ ಅಂತ ಹೇಳ್ತಿದ್ನೆ. ಆದ್ರೆ ನೀ ಇಷ್ಟೊಂದ್ ಸಿಟ್ಟಿಗೆ ಹೇಳ್ತೀಯ ಅಂದ ಮೇಲೆ ನಾ ಹೇಳದ ಹೇಳಂಗಿಲ್ಲ ಬಿಡ. ಹೋಗ್ಲಿ, ಮಂದಿಗಾದ್ರ ಅದನ್ ತಗೊಂಬ ಇದನ್ ತಗೊಂಬ ಅಂತ ಹೇಳಿದ್ರ.
ಅಲ್ಲಲೇ ಮಂದಿ ಜಾತ್ರೆ ಮಾಡ್ತಾರ, ಅವ್ರದ್ದು ಅಷ್ಟೈತಿ ಇಷ್ಟೈತಿ ಅಂತ ಅವ್ರು ಮಾಡ್ದಂಗೆ ನಾವು ಮಾಡಕ್ ಹೋದ್ರ ನಮ್ದು ಎಷ್ಟು ಹಾಸಿಗೆ ಐತಿ ಅಷ್ಟ ಕಾಲು ಚಾಚಿಗೆ ಮಕ್ಕ ಬಕ್ಕಲೇ ಮುಳ್ಳಿಕೆಂದು ನೀನು ಹೆಚ್ಚ ಕಾಲು ಏನಾರ ಮಗ ಮಂದು ಹೋದ್ರ ನೆಲದಾಗ ಬೀಳ್ತಾವಲೇ ಕಾಲು.
ಆಗ್ಲಿ ಬಿಡ ಮಾವ, ನೀನ್ ಹೇಳ್ದಂಗ ಆಗತ್ತ. ಇನ್ ಮೇಲೆ ತಗ್ಗಿ ಬಗ್ಗಿ ಬಾಳೆ ಮಾಡ್ತೀನಿ, ಸರಿನಾ?
ಅಲ್ಲಲೇ ಇದು ಅಪ್ಪ ಗಂಡ ಹೆಂಡ್ರ ಪ್ರೀತಿ ಅಂದ್ರ. ಅಲ್ಲಲೇ ಹುಡುಗಿ ಬಾರ್ಲೇಲೆ, ಅಲ್ಲ ಬಾ ಇತ್ಲಾಗ ಬಾರ, ಏನ್ ನಾಸ್ತಾಳ? ಅಲ್ಲ ನಾನು ಪ್ರೀತಿ ಹೆಂಡತಿಯಾಗಿ ಅವನು ನಾಸ್ತಾಳ ನೋಡಪ್ಪಾಕಿ. ಬಾ ಇತ್ಲಾಗ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ.
ತಾಳು. ಏ ಮಾವ, ಬರುವಂತ ತಾಳು ಮಾವ. ನಾನೊಂದ್ ಸುದ್ದಿ ಕೇಳೀನಿ, ಯಾಕ ದೂರ ಹೋದಲ್ಲ?
ನಾಚುದಾಡ ನಾರಿ ನಿನ್ನ ಮಾವ ಬಂದೇನಾ, ಏನನ್ನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನಾ. ಏನನ್ನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನಾ. ನಾಚಿದಾಡ ನಾರಿ ನಿನ್ನ ಮಾವ ಬಂದೇನಾ, ನಾಚಿದಾಡ ನಾರಿ ನಿನ್ನ ಮಾವ ಬಂದೇನಾ. ಏನನ್ನ ಬೇಡತು ಬೇಡ ಹುಡುಗಿ ಕೊಡ್ಸಕ್ ಬಂದೇನಾ, ಏನನ್ನ ಬೇಡದು ಬೇಡ ಹುಡುಗಿ ಕೊಡ್ಸಕ್ ಬಂದೇನಾ. ನಾಚಿದಾಡ ನಾರಿ ನಿನ್ನ ಮಾವ ಬಂದೇನಾ, ನಾಚಿದಾಡ ನಾರಿ ನಿನ್ನ ಮಾವ ಬಂದೇನಾ. ಏನನ್ನ ಬೇಡದು ಬೇಡ ಹುಡುಗಿ ಕೊಡ್ಸಕ್ ಬಂದೇನಾ, ಏನನ್ನ ಬೇಡದು ಬೇಡ ಹುಡುಗಿ ಕೊಡ್ಸಕ್ ಬಂದೇನಾ. ಚೈನಾ ತಂದಿನಿ ಬಾರೆ ನಿನ್ನ ಸೊಟ್ಟಗಲು ತಾರೆ, ಚೈನಾ ತಂದಿನಿ ಬಾರೆ ನಿನ್ನ ಮಂಡಗಲು ತಾರೆ. ಏನನ್ನು ಬೇಡದು ಬೇಡ ಹುಡುಗಿ ಕೊಡ್ಸಕ್ ಬಂದೇನಾ, ಏನನ್ನು ಬೇಡದು ಬೇಡ ಹುಡುಗಿ ಕೊಡ್ಸಕ್ ಬಂದೇನಾ. ನಾಚಿಬೇಡ ನಾರಿ ನಿನ್ನ ಮಾವ ಬಂದೇನಾ, ನಾಚಿಬೇಡ ನಾರಿ ನಿನ್ನ ಮಾವ ಬಂದೇನಾ. ಏನನ್ನು ಬೇಡ್ದು ಬೇಡ ಹುಡುಗಿ ಕೊಡ್ಸಕ್ ಬಂದೇನಾ, ಏನನ್ನು ಬೇಡ್ದು ಬೇಡ ಹುಡುಗಿ ಕೊಡ್ಸಕ್ ಬಂದೇನಾ. ಬಳೆಯ ತಂದಿನಿ ಬಾರೆ ನಿನ್ನ ಸಂಚಗೈಯೇ ತಾರೆ, ಬಳೆಯ ತಂದಿನಿ ಬಾರೆ ನಿನ್ನ ಸೊಟ್ಟ ಕೈಯ ತಾರೆ. ಏನನ್ನು ಬೇಡದೆ ಬೇಡ ಹುಡುಗಿ ಕೊಡ್ಸಕ್ ಬಂದೇನಾ, ಏನನ್ನು ಬೇಡದೆ ಬೇಡ ಹುಡುಗಿ ಕೊಡ್ಸಕ್ ಬಂದೇನಾ. ನಾಚಿಬೇಡ ನಾರಿ ನಿನ್ನ ಮಾವ ಬಂದೇನಾ, ನಾಚಿಬೇಡ ನಾರಿ ನಿನ್ನ ಮಾವ ಬಂದೇನಾ. ಏನನ್ನು ಬೇಡದೆ ಬೇಡ ಹುಡುಗಿ ಕೊಡ್ಸಕ್ ಬಂದೇನಾ, ಏನನ್ನು ಬೇಡದೆ ಬೇಡ ಹುಡುಗಿ ಕೊಡ್ಸಕ್ ಬಂದೇನಾ.
ಅಲ್ಲ ಮಾವ, ಹಾಡ್ ಮುಗೀತು.
ಏನ?
ನಾನೊಂದ್ ಯಾವ್ದೋ ಸುದ್ದಿ ಕೇಳದ್ನಲ್ಲ.
ಹೌದಾ? ಅವನು ಇದು ನಿನಗ್ ಗೊತ್ತಾತನ?
ಆ ಗೊತ್ತಾತ. ಯಾವ ಸುದ್ದಿ ಅಂತ ಕೇಳ ಇಲ್ಲ ನೀನು?
ಯಾವುದಲ್ಲ ಸುದ್ದಿ ಅದ?
ಅದ ಈ ಸೌಕಾರ ಶೀಲಾವತಿ ಅದ್ರ ಬಗ್ಗೆ ಏನೇನ ಮಾತಾಡ್ತಾರ ಮಂದಿ.
ಹೋಗ ಅವನು ಅಲ್ಲಲೇ, ಅದು ನಿನ್ನ ಕಿವಿಗ್ ಬಿತ್ತ?
ನನ್ನ ಕಿವಿಗೆ ಏನ್ ಬೀಳದ, ಮಂದಿ ಎಲ್ಲ ಮಾತಾಡಕ್ ಕುಂತಾರ.
ಸುದ್ದಾತ್ ನೋಡು. ನೀನು ನಮೂನಿ BBC radio ಇದ್ದಂಗಲೇ ಸುದ್ದಿ ಕೇಳ್ತಾ ಅಂದ್ರ ಊರೆಲ್ಲ ಡಂಗ್ರ ಹೊಡ್ಕೊಂಡ್ ಬಂದ್ಬಿಡ್ತೀನಿ ನೋಡಲೆ.
ನಾನ್ ಯಾಕೆ ಡಂಗುರ ಹೊಡ್ಕೊಂಬರನ, ಇಡೀ ಊರೂರೇ ಗುಲ್ಲನ್ನ ಕುಂತೈತಿ, ನಂದೊಳ್ಳೆ ಹೇಳ್ತಾನ.
ಲೇ ಲೇ, ಮಂದಿ ಸುದ್ದಿ ತಗಂದ್ ನಮಗೆ ಅದಕ್ ಬೇಕಲೇ? ಹಾ, ನೋಗ ನಡಿಲೇ, ಮತ್ ನಾಳೆ ಭೇಟಿ ಅಂತ.
ಆತ್ ಬಿಡ, ನಡಿ ಮತ್ ಹೋಗೋಣ
ಹಾ ಹಾ,
ನಡಿ.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿನಿ ಹತ್ತಾರ ಬಸ್ಸ ಬಂದು ಇಳಿಯತ್ತಿದ್ದೀನಿ ಮುಳುಗನ್ ಕ್ರಾಸ. ಏ ಹತ್ತಿ ಬರ್ತಿದ್ದೆಲ್ಲ ಹುಡುಗಿನಿ ಹತ್ತಾರ ಬಸ್ಸ ಬಂದು ಇಳಿಯತ್ತಿದ್ದೀನಿ ಮುಳುಗನ್ ಕ್ರಾಸ. ನಾ ಬರ್ತಿದ್ನಲ್ಲೇ ಹುಡುಗಿ ಹೈ ಕ್ಲಾಸ.
ನೀವು ಆಡ್ಬಿಡಿ ಅಣ್ಣ, ಕೇಳಕ್ ಆಗವಲ್ದು. ಆಡ್ತಾರ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ಓಣಿ ಹಿಡಿದು ನಾ ಬರುವಾಗ ಕಣ್ಣು ಒಡಿತಿದ್ದಿ ನಿಂತ ಕಿಟಿಗ್ಯಾಗ, ಮನಸ್ಸಾಯ್ತು ನಿನ್ನ ಮ್ಯಾಲ ನೆಟ್ಟ ಮಾಡಿದಿ ಮನದಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗುತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗುತಿ. ಓಣಿ ಹಿಡಿದು ನಾ ಬರುವಾಗ ಅಳವಡಿತಿದ್ದಿ ನಿಂತ ಕಿಟಿಗ್ಯಾಗ, ಓಣಿ ಹಿಡಿದು ನಾ ಬರುವಾಗ ಕಣ್ಣು ಹೊಡಿತಿದ್ದಿ ನಿಂತ ಕಿಟಿಗ್ಯಾಗ. ಮನಸ್ಸಾಯ್ತು ನಿನ್ನ ಮ್ಯಾಲ ನೆಟ್ಟ ಮಾಡಿದಿ ಮನದಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗುತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗುತಿ. ಗೆಜ್ಜೆ ಚೈನ್ ಕಾಲಾಗ ಹಾಕೊಂಡು ನಿನಗಿವಾಗ ದೇವಲೋಕದಿಂದ ಅಪ್ಸರ ಧರೆಗೆ ಇಳಿದು ಬಂದಂಗ. ಗೆಜ್ಜೆ ಚೈನ್ ಕಾಲಾಗ ಹಾಕೊಂಡು ನಿನಡಿವಾಗ ದೇವಲೋಕದಿಂದ ಅಪ್ಸರ ಧರೆಗೆ ಇಳಿದು ಬಂದಂಗ. ನಿನ್ನ ರೂಪ ನನ್ನ ಕಣ್ಣಾಗ ಸಿಡ್ಲು ಬರದಂಗಾಯ್ತು ನನ್ನ ಎದೆಯಾಗ, ನಿನ್ನ ರೂಪ ನನ್ನ ಕಣ್ಣಾಗ ಸಿಡ್ಲು ಬರದಂಗಾಯ್ತು ನನ್ನ ಎದೆಯಾಗ. ಮನಸ್ಸಾಯ್ತು ನಿನ್ನ ಮ್ಯಾಲ ನೆಟ್ಟ ಮಾಡಿದಿ ಮನದಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗುತಿ,
ಹಾ, ಬರ್ದಾನಪ್ಪ.